ವರುಣಾರ್ಭಟ, ವರುಣನ ಅಬ್ಬರಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆ ಅಕ್ಷರಶಃ ತತ್ತರಿಸಿ ಹೋಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಧಾರಾಕಾರ ಮಳೆ ಸುರಿತಾ ಇದೆ. ಕರಾವಳಿ ಭಾಗದಲ್ಲಿ ಕಂಡು ಕೇಳರಿಯದ ರೀತಿಯಲ್ಲಿ ಸಾಕಷ್ಟು ಮಳೆಯಾಗ್ತಾ ಇದೆ. ಭಾರೀ ಮಳೆ ಹಿನ್ನೆಲೆಯಲ್ಲಿ ಈಗ ದಕ್ಷಿಣ ಕನ್ನಡ ಜಿಲ್ಲೆಗೆ ರೆಡ್ ಅಲರ್ಟ್ ಘೋಷಣೆ ಮಾಡಿದೆ. ಮೀನುಗಾರರು ಸಮುದ್ರಕ್ಕೆ ಇಳಿಯದಂತೆ ಹವಾಮಾನ ಇಲಾಖೆ ಈಗಾಗಲೇ ಸೂಚನೆ ಕೊಟ್ಟಿದೆ. ದಕ್ಷಿಣ ಕನ್ನಡ ಡಿಸಿ ಮುಲ್ಲೈ ಮುಗಿಲನ್ ಈಗ ಒಂದು ಕಡೆ ಆದೇಶವನ್ನು ಕೊಟ್ಟಿದ್ದಾರೆ. ಪ್ರವಾಸಿಗರು ಕೂಡ ಸಮುದ್ರ ತೀರಕ್ಕೆ ಹೋಗದಂತೆ ನಿರ್ಬಂಧವನ್ನು ಹೇರಿದ್ದಾರೆ. ಶಾಲಾ ಕಾಲೇಜುಗಳಿಗೂ ಕೂಡ ರಜೆ ಘೋಷಣೆ ಮಾಡಲಾಗಿದೆ. ಸಾಕಷ್ಟು ಗುಡ್ಡ ಕುಸಿತ ಆಗ್ತಾ ಇದೆ. ನಿನ್ನೆ ಕೂಡ ಒಂದೇ ಕುಟುಂಬದ ಮೂರು ಜನ ಗುಡ್ಡ ಕುಸಿತದಿಂದ ಸಾಕಷ್ಟು ಅನಾಹುತ ಆಗಿತ್ತು. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ.
ಇರುವತ್ನಾಲ್ಕನೇ ಪಿನ್ನ ಫಸ್ಟ್ ಇಂಗಿನ ಬೆಲ್ಲ ಬಂದು ತನ್ನಿ ಬರಾತ ಜಾಗಿರಲ್ ತನ್ನಿ ಇಂಜನಕ್ಕೆ ತನ್ನಿ ತನ್ನಿ ತನ್ನಿ
ಇದು ಯಾವುದೇ ರೀತಿಯಾದಂತಹ ಹಳ್ಳ ಕೊಳ್ಳ ಸಮುದ್ರ ಅಲ್ವೇ ಅಲ್ಲ. ಸಮುದ್ರದ ಭಾಗದಲ್ಲೇ ಇರುವಂಥ ದಕ್ಷಿಣ ಕನ್ನಡದಲ್ಲೇ ಮತ್ತೊಂದು ಕೃತಕ ಸಮುದ್ರ ಈಗ ಸೃಷ್ಟಿಯಾದಂತೆ ಕಾಣಿಸ್ತಾ ಇದೆ.
ತೋಡು ಫುಲ್ ಐತು. ತೋಡು ಅಕ್ಕರಗರೆ ತೋಡು ನೊರ್ನಿತ್ತು ಇಡೀ ರೋಡ್ ಮುಲ್ಪ ಇಡೀ ರೋಡ್
ನೋಡಿ, ಇವೆಲ್ಲವೂ ಕೂಡ ನಗರ ಪ್ರದೇಶಗಳು. ಅಕ್ಕಪಕ್ಕ ಎಲ್ಲ ಮನೆಗಳನ್ನು ಗಮನಿಸ್ತಾ ಇದ್ದೀರಾ. ಈ ನಗರ ಪ್ರದೇಶದಲ್ಲಿ ಅಕ್ಕಪಕ್ಕ ಇರುವಂತಹ ಮನೆಗಳು ಈಗ ಜಲದಿಗ್ಬಂಧನದಿಂದ ಅಲ್ಲಿಯ ನಿವಾಸಿಗಳು ಈಗ ಆತಂಕವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಮೇಲಂಗಡ್ರೆ ಒಲೆಪೇಟೆ ಪೋಂಡಂಗ ತೊಕ್ಕೋಟ್ಲ ಇತ್ತು ಬೋರ್ಡು ಮಾಸ್ಕೆಲ್ ತೊಕ್ಕೋಟ್ಲ ಇತ್ತು ತೊಕ್ಕೋಟ್ ಬೈಲ ಇತ್ತು ಬೋರ್ಡು.
ನೋಡಿ, ಆ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ, ಸುತ್ತಮುತ್ತ ಮನೆಗಳಿದ್ದಾವೆ, ಮನೆ ಸುತ್ತ ನೀರು ಆವರಿಸ್ಕೊಂಡಿದೆ.
ಅಕ್ಕರೆಗರೆ ರೋಡ್ಲು ಪೋಯಿಂಡ ಗಾಡಿ ಪಾತಿ ಗಾಡಿ ಪಾತಿ ಗಾಡಿ ಮೂರು ಇಂಜಿನ್ ಎಲ್ಲ ಕಂಪ್ಲೀಟ್ ಮುನ್ನೂರು ಜಾಗ್ರತೆ.
ಯಾಕಂದ್ರೆ ನಿರಂತರವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಳೆ ಬರ್ತಾನೆ ಇದೆ. ಮುಂಗಾರು ಪೂರ್ವನೂ ಸಾಕಷ್ಟು ಮಳೆ ಬರ್ತಾ ಇತ್ತು.
ನಿಂಗೊರೆ ವಿಡಿಯೋ ನಾನು ಕಾಡ್ತೀನಿ.
ಈಗ ಆಲ್ರೆಡಿ ಮುಂಗಾರು ಎಂಟ್ರಿ ಕೊಟ್ಟಿದೆ ರಾಜ್ಯಕ್ಕೆ.
ಅಸ್ಸಲಾಮು ಅಲೈಕುಂ.
ವಾಡಿಕೆ ಪ್ರಕಾರ ಜೂನ್ ಹದಿನೈದನೇ ತಾರೀಕು ನಂತರ ಕೇರಳ ಮುಖೇನವಾಗಿ ಮಂಗಳೂರು, ಬೆಂಗಳೂರು ಸೇರಿದಂತೆ ರಾಜ್ಯದ ಅನೇಕ ಜಿಲ್ಲೆಗಳಿಗೆ ಮಳೆ ಅಬ್ಬರಿಸ್ತಾ ಇತ್ತು.
ಅಕ್ಕರಗರ ಅವಸ್ಥೆ ನೋಕು.
ಆದರೆ ಈಗ ಹತ್ತು ದಿನ ಮುಂಚಿತವಾಗಿ ಕರ್ನಾಟಕಕ್ಕೆ ಮಳೆ ಎಂಟ್ರಿ ಕೊಟ್ಟಿದೆ. ಎಂಟು ದಿನ ಮುಂಚಿತವಾಗಿ ಕೇರಳಕ್ಕೆ ಮುಂಗಾರು ಮಾರುತಗಳು ಎಂಟ್ರಿ ಕೊಟ್ಟಿರೋದ್ರಿಂದ ಮುಂಗಾರು ಪೂರ್ವದಲ್ಲೇ ಸಾಕಷ್ಟು ಅವಾಂತರ ಸೃಷ್ಟಿಯಾಗಿತ್ತು. ಮುಂಗಾರು ಈಗ ಶುರುವಾಗಿ ಸುಮಾರು ಒಂದು ವಾರ ಕಳೆದಿದೆ. ಒಂದೇ ವಾರಕ್ಕೆ ಅನೇಕ ಅವಾಂತರಗಳು ಈಗ ಸೃಷ್ಟಿಯಾಗಿದ್ದಾವೆ. ಇದೇ ದಕ್ಷಿಣ ಕನ್ನಡ ಜಿಲ್ಲೆಯ ಮೊಂಟೆಪದವುನಲ್ಲಿ ಸಾಕಷ್ಟು ಅನಾಹುತಗಳಾಗಿದ್ದಾವೆ. ಗೋಡೆ ಮನೆ ಗೋಡೆ ಕುಸಿದು, ಗುಡ್ಡ ಕುಸಿದು ಒಂದೇ ಕುಟುಂಬದ ಮೂರು ಜನ ಜೀವ ಬಿಟ್ಟಿದ್ರೆ, ಈಗ ಬೋಟ್ ಮುಚ್ಚಿ ಕೂಡ ಸಾಕಷ್ಟು ಜನ ಈಗ ಜೀವ ಕಳ್ಕೊಂಡಿದ್ದಾರೆ.